ಬದಲಾವಣೆ ಆಯ್ತಾ ಬಣ್ಣ?
ಇಲ್ರಿ.
ಇಲ್ಲ. ಹಳದಿ ಇದೆ ನೋಡುತ್ತಾ ಇರಿ ಹಾಗೆ.
ಟೊಮ್ಯಾಟೊ ರಸದಲ್ಲಿ ಹಾಕ್ತಿದ್ದೇನೆ.
ಬಣ್ಣ ಬದಲಾವಣೆ ಆಯ್ತಾ? ಇಲ್ಲ. ಹಾಂ.
ಉಪ್ಪಿನ ದ್ರಾವಣದಲ್ಲಿ ಹಾಕ್ತಿದ್ದೇನೆ. ಇಲ್ಲ.
ಆಗಿಲ್ಲ.
ಸ್ವಲ್ಪ ಆಗೈತೆ ಸರ್. ಸುಣ್ಣದ ತಿಳಿನೀರಲ್ಲಿ ಹಾಕ್ತಿದ್ದೇನೆ.
ಬಣ್ಣ ಬದಲಾವಣೆ.
ಬಣ್ಣ ಬದಲಾವಣೆ ಆಯಿತು, ಕೆಂಪಾಯಿತು.
ಅಡಿಗೆ ಸೋಡಾದಲ್ಲಿ ಹಾಕ್ತಿದ್ದೇನೆ.
ಅಡಿಗೆ ಸೋಡಾದಲ್ಲಿ ಹಾಕಿದಾಗ ಏನಾಯಿತು?
ಆಗಿಲ್ಲ.
ಬಣ್ಣ ಬದಲಾವಣೆ ಆಯಿತು, ಕೆಂಪಾಯ್ತಲ್ಲ. Right, good. Next.
ನಿಂಬೆ ರಸದಲ್ಲಿ ಹಾಕ್ತಿದ್ದೇನೆ.
ಬಣ್ಣ ಬದಲಾವಣೆ ಆಯ್ತಾ? ಗುಡ್. ಹಾಗಾದರೆ ಇದು ಕೆಂಪು ಬಣ್ಣ ಬಂತು ನೋಡಿ. ಇದು ಎಷ್ಟು ಕೆಂಪು ಬಂದಿದೆ ನೋಡಿ ಇದು. ಅಂದರೆ ಎರಡು ಕಡೆಗೆ ಚೆನ್ನಾಗಿ ಏನಪ್ಪ ಅಂದ್ರೆ ದಾಸವಾಳದ ದಳಗಳನ್ನು ಉಜ್ಜಿದಾಳೆ ಅಲ್ವಾ?
ಇವಾಗ ಟೊಮ್ಯಾಟೊ ರಸದಲ್ಲಿ ಹಾಕ್ತಿದ್ದೇನೆ.